ಗೆಳೆಯರೇ, ಶರೀರದಲ್ಲಿ ನೋವು ಬರೋಕ್ಕೆ ಮುಖ್ಯ ಕಾರಣ ಅಧಿಕ ವಾತ ಅಥವಾ ವಾಯು. ವಾತ ಹೆಚ್ಚಳದಿಂದ ಕೀಲುಗಳ ಸಂಧಿಗಳಲ್ಲಿ ನೋವು ಬರುತ್ತಿದ್ದರೆ ಅದನ್ನು ಸಂಧಿವಾತ, ವಾತರೋಗ ಅಥವಾ ಕೀಲು ನೋವು ಅಂತ ಕರಿತೀವಿ. ನಮ್ಮ ದೇಹದಲ್ಲಿ ಸುಮಾರು ಅರವತ್ತಕ್ಕಿಂತ ಹೆಚ್ಚು ಸಂಧಿಗಳಿವೆ. ಹಾಗೆಯೇ ವಾತರೋಗದಲ್ಲಿ ನೂರಕ್ಕೂ ಹೆಚ್ಚು ವಿಧಗಳಿವೆ. ಅವುಗಳಲ್ಲಿ ಆಸ್ಟಿಯೋ ಆರ್ಥರೈಟಿಸ್ ಅಥವಾ ರುಮಟೈಡ್ ಆರ್ಥರೈಟಿಸ್ ಅತಿ ಹೆಚ್ಚು ಜನರಲ್ಲಿ ಕಾಣಿಸಿಕೊಳ್ಳುತ್ತಿದೆ. ಗೆಳೆಯರೇ, ವಿಶ್ವಾಸಾರ್ಹ ಆರೋಗ್ಯ ಮಾಹಿತಿಗಾಗಿ ನಮ್ಮ ವೈದ್ಯಲೋಕ ಅಥವಾ ಹೆಲ್ತ್ ವಿಷನ್ ಮಾಸಪತ್ರಿಕೆ ಓದಿರಿ. Vydyaloka YouTube channel subscribe ಮಾಡಿ. ಹೆಚ್ಚಿನ ಮಾಹಿತಿಗೆ eight one nine seven double five four three seven three ಕರೆ ಮಾಡಿ. ಒಂದೇ ಬಾರಿಗೆ ಅತಿ ಆಹಾರ ಸೇವಿಸಿದಾಗ, ಹಸಿವೆಯಾಗದೆ ಆಹಾರ ಸೇವಿಸಿದಾಗ, ಪದೇ ಪದೇ ಆಹಾರ ಸೇವಿಸಿದಾಗ ಅಥವಾ ಎಣ್ಣೆಯಲ್ಲಿ ಕರಿದ ಆಹಾರ ಸೇವಿಸಿದಾಗ ಆಹಾರ ಸರಿಯಾಗಿ ಜೀರ್ಣ ಆಗದೆ ಹೊಟ್ಟೆಯಲ್ಲಿ ಕೊಳೆತು ಹೋಗೋಕೆ ಶುರುವಾಗುತ್ತೆ. ಈ ಕೊಳೆತ ಆಹಾರ ಕರುಳಿನಲ್ಲಿ ಗಟ್ಟಿಯಾಗೋಕೆ ಶುರುವಾಗುತ್ತೆ. ಆಗ ಸಮಯಕ್ಕೆ ಸರಿಯಾಗಿ ಮಲವಿಸರ್ಜನೆ ಆಗದೆ ವಾತ ಅಥವಾ ವಾಯು ಹೆಚ್ಚಾಗುತ್ತೆ. ಈ ಹೆಚ್ಚಾದ ವಾತ ಶರೀರದ ಮೂಳೆಗಳ ಸಂಧಿಗಳಲ್ಲಿ ಸಂಗ್ರಹಗೊಂಡು ಅಲ್ಲಿ ಮೃದುವಾದ ನೀರಿನಂಶ ಇರೋದನ್ನ ಒಣಗಿಸುತ್ತೆ. ಇದರಿಂದಾಗಿ ಕೈ ಕಾಲು ಬೆರಳುಗಳ ಸಂಧಿಗಳಲ್ಲಿ ನೋವು ಹೆಚ್ಚಾಗುತ್ತೆ. ಆಗ ನಡೆಯೋಕೆ, ನಿಲ್ಲೋಕೆ, ಕುಳಿತುಕೊಳ್ಳೋಕೆ, ಮೆಟ್ಟಿಲು ಹತ್ತೋಕೆ, ಅಂದ್ರೆ ನಮ್ಮ ದಿನನಿತ್ಯದ ಕೆಲಸಗಳನ್ನು ಮಾಡೋಕ್ಕೂ ಕಷ್ಟ ಆಗುತ್ತೆ. ಅನುವಂಶಿಕವಾಗಿಯೂ ಈ ಸಂಧಿವಾತ ಕಾಡುವ ಸಾಧ್ಯತೆ ಇರುತ್ತೆ. ಅಲ್ಲದೆ ರೋಗ ನಿರೋಧಕ ಶಕ್ತಿಯ ಅಸಮತೋಲನ, ವಿವಿಧ ಸೋಂಕು, ಮಾನಸಿಕ ಒತ್ತಡ, ಅಧಿಕ ತೂಕ, ಯೂರಿಕ್ ಆಸಿಡ್ ಹೆಚ್ಚಳ, ವಾತ ಹೆಚ್ಚಿಸುವ ಆಹಾರಗಳ ಅಧಿಕ ಸೇವನೆ, ಕ್ಯಾಲ್ಸಿಯಂ ಕೊರತೆ, ವಿಟಮಿನ್ ಡಿ ಕೊರತೆ, ಚಟುವಟಿಕೆ ಇಲ್ಲದ ಜೀವನ ಮತ್ತು ಅಧಿಕ ದೈಹಿಕ ಶ್ರಮ ಈ ರೋಗ ಬರಲು ಕಾರಣ. ಹೀಗೆ ಅನೇಕ ಕಾರಣಗಳಿಂದ ವಿವಿಧ ವಾತ ಸಂಬಂಧಿ ರೋಗಗಳು ಬರುತ್ತವೆ ಗೆಳೆಯರೇ. ಸಂಧಿವಾತ, acidity, gastric, diabetes, kidney stone ಸೇರಿದಂತೆ ವಿವಿಧ ಆರೋಗ್ಯ ಸಮಸ್ಯೆಗಳಿಗೆ ಉತ್ತಮ ಆಯುರ್ವೇದ ಹಾಗೂ ನಾಟಿ ಔಷಧಿಗಳಿಗೆ ಸಂಪರ್ಕಿಸಿ Suryakant Sajjan double nine one six zero two two six seven nine. ಗೆಳೆಯರೇ, ಶರೀರದಲ್ಲಿ ಇಡೀ ನೋವು, ಮುಂಜಾನೆ ಮತ್ತು ಚಳಿಗಾಲದಲ್ಲಿ ಸಂಧಿವಾತದ ನೋವು ತೀವ್ರವಾಗಿರುತ್ತವೆ. ಕಾಲು ಕೈಗಳ ಸಂಧಿಗಳಲ್ಲಿ ದೀರ್ಘಕಾಲ ನೋವು ಇರುತ್ತೆ. ಕೈ ಬೆರಳು, ಕಾಲು ಬೆರಳಲ್ಲಿ ನೋವು ಇರುತ್ತೆ, ಅದು ಮರಗಟ್ಟುವಂಥದ್ದು. ಕೀಲುಗಳಲ್ಲಿ ನೋವು, ಬಾವು, ಕೆಂಪಾಗುವಿಕೆ, ಬಿಗಿತ ಉಂಟಾಗಿ ಏಳಲು ಕೂರಲು ಕಷ್ಟವಾಗುತ್ತೆ. ನಡೆಯುವಾಗ, ಮೆಟ್ಟಿಲು ಹತ್ತುವಾಗ ತೀವ್ರ ನೋವು ಉಂಟಾಗುತ್ತೆ. ಪಾದಗಳಲ್ಲಿ ಉರಿ, ನಿಶಕ್ತಿ, ಉಸಿರಾಟದ ತೊಂದರೆ, ಅಜೀರ್ಣ, ಮಲಬದ್ಧತೆ, ಮಾನಸಿಕ ಒತ್ತಡ, ಹೀಗೆ ಅನೇಕ ಆರೋಗ್ಯ ಸಮಸ್ಯೆಗಳು ಕಂಡುಬರುತ್ತೆ. ಗೆಳೆಯರೇ, ಸಂಧಿವಾತಕ್ಕೆ ಸೂಕ್ತ ಚಿಕಿತ್ಸೆ ಪಡೆಯದೇ ಇದ್ರೆ ಮುಂದೆ ಹೃದಯ, ಮೂತ್ರಪಿಂಡ, ಚರ್ಮ, ಕಣ್ಣುಗಳು ಮತ್ತು ಶ್ವಾಸಕೋಶಗಳಲ್ಲೂ ಸಮಸ್ಯೆಯಾಗಬಹುದು. ವಂದನೆಗಳು.